ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಹೋಲಿ ಆಡ್ತಾ ಇದ್ದೀನಿ, ಅದು ಇಂಡಿಯಾದಲ್ಲ, ಥೈಲ್ಯಾಂಡಲ್ಲಿ. ಸಾಂಗ್ಕ್ರಾನ್ ಫೆಸ್ಟಿವಲ್ ಅಂದ್ಬಿಟ್ಟು ಇವ್ರದ್ದು. It's basically what you call ನಮ್ಮ ಹಾರ್ವೆಸ್ಟ್ ಸೀಸನ್ ಇದೆಲ್ಲ, ನ್ಯೂ ಇಯರ್ ಇವ್ರಿಗೆ, ಆಯಿತಾ? ಸೊ ಬಂದ್ಬಿಟ್ಟು ಬರೀ ಕಲರ್ ಕಲರು, ನೀರು ಹಾಕೋದೇನು, ಕಲರ್ ಹಾಕೋದೇನು, ಬಿಡೋದಿಲ್ಲ. ಇದು all this footage that I'm showing you, first half is in Pattaya, ಆಯಿತಾ? ಪಟಾಯ ಆದಮೇಲೆ ನಿಮಗೆ ಬ್ಯಾಂಕಾಕಲ್ಲಿ ತೋರಿಸ್ತೀನಿ, because Bangkok is very famous for that water festival. ಈಗ ನಡ್ಕೊಂಡು ಹೋದ್ರೆ ಬಿಡೋದಿಲ್ಲ. Actually I just want to go to 7-Eleven, ಸ್ವಲ್ಪ ಏನೋ ತಿನ್ನಕ್ಕೆ ತಗೊಂಡು ಬರೋಣ ಅಂದರೆ ನನ್ನ ಮಕ್ಕಳು ಬಿಡೋದಿಲ್ಲ. ಗಲ್ಲಿ ಗಲ್ಲಿಲಿ ತಗೊಂಡು ಬಂದ್ಬಿಟ್ಟು ನನ್ನ ಮಕ್ಕಳು ಲೋಕಲ್ಸ್ ಎಲ್ಲ, ಫಾರಿನರ್ಸು ಬಿಡಲ್ಲಪ್ಪ. ಇವ್ನು ಯಾವನೋ ಕ್ಯಾಲಿಫೋರ್ನಿಯನ್ ಅಂತ ಬಿಡೋದಿಲ್ಲ ಅಂತಾನೆ ಫುಲ್ ನೆನೆಸ್ಬಿಟ್ಟ ಫುಲ್. ನಂದು, you won't believe, ನಂದು ಕ್ಯಾಮ್ರಾ ವೆಟ್ಟು, ನನ್ನ ಮೊಬೈಲ್ ವೆಟ್ಟು, ನನ್ನ ಚಡ್ಡಿ ವೆಟ್ಟು, ನನ್ನ ಶೂಸ್ ವೆಟ್ಟು, ಏನು ಬಿಟ್ಟಿಲ್ಲ ನನ್ನ ಮಕ್ಕಳು, ಎಲ್ಲ ನೆನೆಸ್ಬಿಟ್ರು. ನಾನು ಯಾವತ್ತೂ ಹೋಲಿ ಎಲ್ಲ ಆಡೋಕ್ಕೆ ಹೋಗಿಲ್ಲ. ಏನಿದು ಹೋಲಿ ಅನ್ಕೊಂಡಿದ್ದೆ ನಾನು ಇಂಡಿಯಾದಲ್ಲಿ. ಅಯ್ಯೋ, ಈ ಥರ ಏನೋ ಇರುತ್ತಾ? ಬಟ್ ಇಲ್ಲೆಲ್ಲ ಏನಂದರೆ ಕಿರಿಕ್ ಮಾಡಲ್ಲ, ಆಯಿತಾ? They won't go force people. ನಮ್ಮ ಇಂಡಿಯಾದಲ್ಲೆಲ್ಲ I've seen videos ಬೇರೆ ಕೈ ಎಲ್ಲ ಬಿಟ್ಬಿಡ್ತಾರೆ ನೋಡಿ. ಗನ್ನು, ವಾಟರ್ ಗನ್ ಇಟ್ಕೊಂಡು ಹೋಯ್ತಾರೆ ನನ್ನ ಮಕ್ಕಳು, ಫಾರಿನರ್ಸು. ಅವ್ರಿಗೆ ಆ್ಯಕ್ಚುಲಿ ಅವ್ರ ಕಂಟ್ರಿಲಿ ಅವ್ರಿಗೆ ಗನ್ ಇಟ್ಕೊಂಡು ಹಿಂಗೆ ರೋಡಲ್ಲೆಲ್ಲ ನಡೆಯೋಕ್ಕಾಗಲ್ಲ. ಅದಕ್ಕೆ ಅವ್ರಿಗೆ ಏನೋ ಒಂಥರ ಹುಮ್ಮಸ್ಸು, ಆಯಿತಾ? You have lot of things ಇಲ್ಲಿ, ಆಯಿತಾ? ನಿಮಗೆ ವೀಡ್ ಅಂದರೆ ಗಾಂಜಾ ಗೀಂಜಾ ಎಲ್ಲ ಇಲ್ಲಿ ನಿಮಗೆ it is legal, ಆಯಿತಾ? ನಮ್ಮ ಇಂಡಿಯನ್ಸ್ ಹೋಗ್ತದೆ ನೋಡಿ, ಇಂಡಿಯನ್ಸ್ ಬಿಡಲ್ಲ. ನನ್ನ ಮಕ್ಕಳು ತಕೊಂಡು ಫೈರ್ ಮಾಡ್ತಾರೆ ನನ್ನ ಮೇಲೆ. ಇಂಡಿಯನ್ನೇ ಬಿಟ್ಟಿಲ್ಲ. ಕಣ್ಣೊಳಗೆ ಏನಾದರೂ ಹೋದ್ರೆ, ಏನಾದರೂ ಅದ್ರಲ್ಲಿ ಮಿಕ್ಸ್ ಮಾಡಿರೋದು ಏನು ಕತೆ ಅಂತ ನಾನು ಯೋಚನೆ ಅಂದರೆ ಬಿಡಲ್ಲಪ್ಪ. ಇನ್ನು ಸಂಜೆ, ಇನ್ನೂ ಪ್ರಾಪರ್ ಸಂಜೆ ಆಗಿಲ್ಲ, ಯಾಕಂದ್ರೆ ಬಿಸಿಲು ತುಂಬ ಬಿಸಿಲು, ಬಿಡಲ್ಲ ಇಲ್ಲಿ. ಇಲ್ಲೆಲ್ಲ ಬಾರ್ ಡ್ಯಾನ್ಸರ್ಸ್ಗಳು ಇವರು. ಇವ್ರುಗಳು ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಮಾಡ್ರು ಅಂತ ಬಾಸ್ ಬೈತಾದ್ರೆ ಈ ನನ್ನ ಮಕ್ಕಳು ಬಿಡ್ತಾ ಇಲ್ಲ, ಹೋಗ್ಬಿಟ್ಟು ಆಟ ಆಡ್ಕೊಂಡು ಕೂತ್ಕೊಂಡವ್ರೆ. ಏನು what you tell these people, ಆಯ್ತಾ? It is nice actually. ಇದೇ ನಾನು 7-Eleven ಅಲ್ಲೇ ತಗೊಂಡು ಅಲ್ಲೇ ಹೋಗ್ಬೇಕು. ಇದೇ ವಾಕಿಂಗ್ ಸ್ಟ್ರೀಟು, ಆಯ್ತಾ? ಇನ್ನೊಂದು ಗಂಟೆ ಬಿಟ್ಟರೆ ನಿಮ್ಗೆ ಯಾವ ಕಾರು ಯಾವ ಬೈಕ್ ಓಡಾಡೋದು, ಬರೀ ಜನಗಳು ಫುಲ್ ಪ್ಯಾಕ್ಡ್. ನೋಡಿ, ನನ್ನ ಕ್ಯಾಮ್ರಾ ಲೆನ್ಸ್ ಬಿಟ್ಟಿಲ್ಲ ನನ್ನ ಮಕ್ಕಳು, ಆಯ್ತಾ? ಎಲ್ಲ ತೇವ ಮಾಡಾಕ್ಬಿಟ್ರು, ಆಯ್ತಾ? ಆಲ್ರೆಡಿ ಡ್ರೋನ್ ಓಡಿಸ್ಕೊಂಡಿದ್ದೀನಿ, ಓಕೆ. ನಂದು ಬೇರೆ ಅದು ಯೋಚನೆ. ನಾನು ಪಟಾಯ ಹೋದ್ಮೇಲೆ ಇನ್ನೊಂದು ಹೊಸ ಡ್ರೋನ್ ತಗೊಳ್ಬೇಕಂತ ನಾನಿದ್ದೀನಿ. ಚಿಕ್ಕ ಮಕ್ಕಳು ಎಲ್ಲ ಅಯ್ಯೋ ಕುಣಿತಾರೆ, ಬಿಡಲ್ಲ, ಆಯ್ತಾ? It's actually ನನ್ನ ಮಕ್ಕಳು ಇಂಡಿಯಾಗೆ ಬರಬೇಕು ಹೋಲಿ ಟೈಮಲ್ಲಿ, they will really enjoy. ನಾನು ನಂಬಲ್ಲ, ಅಕ್ಟೋಬರ್ಲಿ ಒಂದ್ಸಲಿ ಬಂದಿದ್ದೆ ನಾನು ಥೈಲ್ಯಾಂಡ್ಗೆ. ನಾನು ಬರ್ತೀನಿ ಇಲ್ಲಿಗೆ ಅನ್ಕೊಂಡಿದ್ದೆ. ನೋಡಿ, ದೇವ್ರು ಹೆಂಗೆ ಅಂದರೆ ಕರೆಕ್ಟ್ ಟೈಮ್ಗೆ ಇಲ್ಲೇ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ, ಕರೆಕ್ಟ್ ಟೈಮ್. ಬಟ್ ಮಾತ್ರ ಹೇಳ್ತೀನಿ, ರೂಮ್ ರೇಟ್ಸ್ ಎಲ್ಲ ಸ್ಕೈ ರಾಕೆಟಿಂಗ್, ಸ್ಕೈ ರಾಕೆಟಿಂಗ್, ಆಯ್ತಾ? ಸೊ that ಅಯ್ಯೋ, ಅವ್ನು ಅವ್ನ ರಿಯಾಕ್ಷನ್ ನೋಡ್ತಾ ಆಯ್ತಾ? ನೋಡಿ ಇಲ್ಲಿ ಹಿಂದೆ ಬ್ಯಾಗಲ್ಲಿ ಫುಲ್ಲು ನೀರು ತುಂಬಿಸ್ಕೊಂಡು ಪೈಪ್ ತಕೊಂಡು ರೆಡಿ ಮಾಡ್ಕೊಂಡು ಬಿಡಲ್ಲ ನನ್ನ ಮಕ್ಕಳು, ಆಯ್ತಾ? ಯಾರು ಬಿಡಲ್ಲ, ಎಲ್ಲ ಹೊಡಿಯೋದೇ ಹೊಡಿಯೋದೇ ಹೊಡಿಯೋದೇ, ಸಿಕ್ಕದಾಗ ಹೊಡಿಯೋದು, ಯಾರೇನು ಮಾಡಲ್ಲ, ಏನು ಹೇಳಲ್ಲ, ಆಯ್ತಾ? ನೋಡಿ ತುಂಬಿಸ್ಕೊಂತವ್ರೆ, ಅದು ಖಾಲಿ ಆಗೋಯ್ತು ಅಂತ ಒಂದು ತುಂಬಿಸ್ಕೊಳ್ಳೋದು, ಫುಲ್ಲು ತುಂಬಿಸ್ಕೊಂಡ್ಬಿಟ್ಟು ಹೊಡಿಯೋದು. ಅಯ್ಯೋ, they just enjoy ಯಾರ್, ಆಯ್ತಾ? ಅದೇ not caring about ಅಕ್ಕಪಕ್ಕ ಏನೋ ಊಟಕ್ಕೆಲ್ಲ ರೆಡಿ ಮಾಡ್ತವ್ರೆ ಚಿಕ್ಕ ಅಂದ್ರೆ ರೋಡ್ ಸೈಡಲ್ಲಿ, ಆಯ್ತಾ? ಅವ್ರದ್ದೆಲ್ಲ ನೀರಾಗ್ಬಿಟ್ರೆ ಅವ್ರದ್ದೇನು ಕತೆ ಅಂತದೆಲ್ಲ they not thinking only, they just ಆಯ್ತಾ? ಜೋಶಲ್ಲಿದ್ದಾರೆ ಎಲ್ಲ ಫುಲ್. ಮೆಜಾರಿಟಿ ದಮ್ ಎಣ್ಣೆ ಹೊಡೆದ್ಬಿಟ್ಟಾರೆ ಫುಲ್, ಎಣ್ಣೆ ವೀಡು ಗಾಂಜಾ ಗಿಂಜ ಎಲ್ಲ ಹೊಡ್ಕೊಂಡ್ಬಿಟ್ಟು ಮಾಡ್ತಾರೆ. ಯಾವನೋ ಒಬ್ಬ ನಂತರ ಓತಿಕೆ ನೋಡಿ, ಶರ್ಟ್ ಪ್ಯಾಂಟ್ ಹಾಕೊಂಡು ಹೋಗ್ತಾನೆ, ಮೋಸ್ಟ್ಲಿ ಇಂಡಿಯನ್ ಅವನು. ಇವರೆಲ್ಲ ನೋಡಿದ್ರೆ ಎಲ್ಲ ಬೆತ್ತಲೆಲ್ಲಿ ಓಡಾಡ್ತಿದ್ರೆ, ನಾನು ನೋಡಿದ್ರೆ ಫುಲ್ ಡ್ರೆಸ್ ಹಾಕೊಂಡು ಓಡಾಡ್ತಿದ್ದೀನಿ, ಆಯ್ತಾ? ನೋಡಿ ಬಿಡಲ್ಲ, ಹೊಡಿತಾರೆ, ಒಡ್ರ ನನ್ನ ಮಕ್ಳ, ಹೊಡ್ಕೊಳ್ರ, ಇದು ಏನು ಹೊಡಿತೀರ ಹೊಡ್ಕೊಳ್ರ ಅಂತ ನಂದು, ಆಯ್ತಾ? ಅದು ನನಗೆ ಬ್ಯಾಂಕಾಕಲ್ಲಿ ನನಗೆ I want to go and see, ಅದಕ್ಕೆ ಬಂದ್ಬಿಟ್ಟೆ ಬ್ಯಾಂಕಾಕ್. ಬಂದ್ಬಿಟ್ಟು ನಾನು ಏಕಮೈ ಅಂತ ಒಂದು ಜಾಗದಲ್ಲಿ ರೂಮ್ ಹಾಕೊಂಡ್ಬಿಟ್ಟಿದ್ದೀನಿ, ಆಯ್ತಾ? ಇದರ ಒಂದು ಟ್ರೈನ್ ತಗೊಂಡ್ಬಿಟ್ಟು we will go to Khao San Road. ಅಲ್ಲಿ ತುಂಬ ರೋಡಲ್ಲಿ ಹೊಡಿತಾ ಇರ್ತಾರೆ, ಆಯ್ತಾ? ಪ್ಲಸ್ ಒಂದು ಜಾಗ ಇದೆ, ಅದು don't know where it is, ಆಯ್ತಾ? ನೋಡಿ, ನಮ್ಗೆ ಎಂಟ್ರ್ ಆಗ್ಬೇಕಾದ್ರೆ ಒಂದು ಜಾಗ, ಆಚೆ ಬರೋರ್ಗೆ ಇನ್ನೊಂದು ಜಾಗ, ಎಲ್ಲ ಫಾಲೋ ಮಾಡ್ತಾರೆ ನೋಡಿ. ಎಂಟ್ರ್ ಆದ್ರೆ ಟ್ರೈನ್ ಒಳಗೂ ಗನ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರಪ್ಪ, ಆಯ್ತಾ? ಏನು ನಿಜವಾಗ್ಲೂ ಹೇಳ್ತೀನಿ, ಆಯ್ತಾ? So this is very nice people, they won't bother you. ಏನಾದ್ರು ಹೊಡಿಬೇಡ ಅಂದ್ರೆ ಹೊಡಿಯಲ್ಲ. ನೋಡಿ, ಇವು ಒಂದು ಸ್ಟ್ರೈಟು, ಆಯ್ತಾ? It is not left right left right, ಎಲ್ಲ ಸ್ಟ್ರೈಟು. ಆ್ಯಕ್ಚುಲಿ ಇವ್ರನ್ನ ಯಾವ what you call ನಮ್ಮ BTS ಅಂತಾರೆ ಇಲ್ಲಿ, ಅಂದ್ರೆ ಬ್ಯಾಂಕಾಕ್ ಟರ್ಮಿನಲ್ ಸರ್ವಿಸ್, ಆಯ್ತಾ? ನೋಡಿ, ಗನ್ ಹಿಡ್ಕೊಂಡು ಗನ್ ಹಿಡ್ಕೊಂಡು ಬಿಡಲ್ಲ, ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಯಾರು ಹೊಡಿತಾರೆ ಗೊತ್ತಿಲ್ಲ, ಆಯ್ತಾ? Just look at how it is, ಆಯ್ತಾ? You should actually come, ಆಯ್ತಾ? ಹೌ ಈ ಒಂದು ಫ್ಲೈಓವರ್ ಇದೆ, ಆ ಫ್ಲೈಓವರ್ ಮೇಲೆ ಇನ್ನೊಂದಿದೆ, ಆ ಫ್ಲೈಓವರ್ ಮೇಲೆ BTS ಹೋಯ್ತಿದೆ, ಆಯ್ತಾ? ಅದ್ರ ಕೆಳಗಡೆ ಇದೆಲ್ಲ ರೋಡು. ಅಲ್ಲಿಗೆ ಹೋಗ್ಬೇಕಂದ್ರೆ ನಿಮಗೆ ಫ್ರಮ್ ರೋಡಿಂದ ನಡ್ಕೊಂಡು ಬಂದ್ಬಿಟ್ಟು ಮೇಲೆ ಹೋಗ್ಬಿಡ್ಬೋದು. ಏನ್ ಡಿಸೈನಿಂಗ್ ಮಾಡ್ಕೊಂಡ್ಬಿಟ್ಟವ್ರಪ್ಪ ನೋಡಿ, ಗನ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರೆ, ಯಾರು ಹೊಡಿಯೋದು ಅಂತ ಯೋಚನೆ ಮಾಡ್ತಾವನೆ. ಆದ್ರೆ ಅನ್ಫಾರ್ಚುನೇಟ್ಲಿ ಇವತ್ತು 15th ನಾನು ರೆಕಾರ್ಡ್ ಮಾಡ್ಬೇಕಾದ್ರೆ, ಸೊ ಅದು 14, ಸಾರಿ 13th 14th ಎರಡು ದಿವಸದಲ್ಲಿ 58 ಜನ ಸತ್ತೋಗ್ಬಿಟ್ಟವ್ರೆ ಆಕ್ಸಿಡೆಂಟ್ಸಲ್ಲಿ, ಆಯ್ತಾ? ವೆರಿ ಅನ್ಫಾರ್ಚುನೇಟ್, ಆಯ್ತಾ? ಮೋಸ್ಟ್ಲಿ ಕುಡ್ದು ಗಿಡಿದ್ಬಿಟ್ಟು ಅಥವಾ ಜೋರಾಗಿ ನೀರು ಎಸಿರ್ತಾರೆ, ಅವ್ರ ಬ್ಯಾಲೆನ್ಸ್ ತಪ್ಪಿ ಬಿದ್ದು. ಎಲ್ಲಿ ನೋಡಿ ರೋಡ್ ನೋಡಿ ಫುಲ್ಲ ತೇವ. ಇದು ನೋಡಿ ಎಷ್ಟು ಸಾವುಕಾರ ಇರ್ಬೇಕಂದ್ರೆ ಒಂದು ಟ್ರಕ್ಕೆ ಫುಲ್ಲು ಟ್ಯಾಂಕರ್ನೇ ತಗೊಂಡ್ ಬಂದ್ಬಿಟ್ಟವ್ರಪ್ಪ. ಟ್ಯಾಂಕರಲ್ಲಿ ನೀರು ತಗೊಂಡ್ ಬಂದ್ಬಿಟ್ಟು ಹೊಡಿಯಕ್ಕೆ, ಅದಕ್ಕೆ ಪೊಲೀಸ್ ಎಸ್ಕಾರ್ಟ್ ಬೇರೆ, ಪೊಲೀಸ್ ಎಸ್ಕಾರ್ಟ್ ಅಷ್ಟು ನೀರು ತಗೊಂಡ್ ಬಂದ್ಬಿಟ್ಟವ್ರು. ಹೊಡ್ಕೊಂಡು ಸಿಟಿ ಪೂರ್ತಿ ಸುತ್ತವ್ರೆ, ಸಿಟಿ ಪೂರ್ತಿ ಬಿಡಲ್ಲ, ಯಾರನ್ನೂ ಬಿಡಲ್ಲ, ಫುಲ್ ತೇವ. ಆ ಖಾಲಿ ಅಂದ್ರೆ ಮತ್ರಿಗೆ ಹೋಗೋದು, ನೀರು ತುಂಬಿಸು ಮತ್ರಿಗ ತಗೊಂಡ್ ಬಾ. ಇವ್ರಿಗೆಲ್ಲ ನೀರ್ದೆಲ್ಲ ಪ್ರಾಬ್ಲಮೇ ಇಲ್ಲ ನಿಜವಾಗ್ಲು. ಥೈಲ್ಯಾಂಡ್, ವಿಯೆಟ್ನಾಮ್, ಕಂಬೋಡಿಯಲ್ಲೆಲ್ಲ ನೀರು ಪ್ರಾಬ್ಲಮೇ ಇಲ್ಲ. ನೋಡಿ ಇಲ್ಲಿ ಫುಲ್ಲ ನೀರು ಎಸಿತಾವ್ರೆ, ನಂದು ಹೋಗ್ಬಿಡ್ತದೆ ಅಂತ ನಾನು ರೋಡ್ ಮೇಲೆ ಹೋದ್ರೆ ಅವ್ರು ಸೋ ಡೀಸೆಂಟು. ನೋಡಿ, ಬೇಡ ಹಾಕ್ಬೇಡ ಅಂತ ಹೇಳಿದ್ರೆ ಹಾಕ್ಲಿಲ್ಲ ಅವರು.
ಆಯಿತಾ? ಸೋ ಸ್ವೀಟ್ ಪೀಪಲ್ ಯಾರ್, ನಿಜವಾಗ್ಲು. That is what, no, that's how she should be. Okay, so it is just beautiful. I will tell you, it is first time ನನ್ನ ಹೋಲಿ is that ನಾನು ಪಾರ್ಟಿಸಿಪೇಟ್ ಮಾಡಿದೆ. I am very happy about. ಇಲ್ಲಿಂದ ಒಂದು ಗ್ರೇಟ್ ಫುಟೇಜ್ ಸಿಗುತ್ತೆ ನನಗೆ ಅಂದ್ಬಿಟ್ಟು ಮೇಲೆ ಹತ್ಕೊಂಡು ಬಂದೆ. ಹತ್ಕೊಂಡು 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 ಬಂದ್ಬಿಟ್ಟೆ. ಇಲ್ಲಿಂದ ಗ್ರೇಟ್ ಫುಟೇಜ್ ಬೇಕಾ? I know that every minute ಒಂದು ಟ್ರೈನ್ ಹೋಗುತ್ತೆ, ಮೆಟ್ರೋ ಟ್ರೈನ್ ಹೋಗುತ್ತೆ. ಓಕೆ, ಆದ್ರೂ ಒಂದು ಫುಟೇಜ್ ತಗೊಂಡ್ಬಿಡೋಣ ಅಂದ್ಬಿಟ್ಟು I just came up on top. ಅಲ್ಲಿ ಇನ್ನೊಂದು ಸ್ಟೆಪ್ ಇದೆ, ಆ ಸ್ಟೆಪ್ ಮೇಲೆ ಹೋಗ್ಬಿಟ್ರೆ ಇನ್ನೂ ಸಿಗ್ಬೋದು ನನಗೆ ಅಂತ ಬಂದ್ಬಿಟ್ಟಿದ್ದೀನಿ. ಆಯಿತಾ? ಬಂತು ಟ್ರೈನ್, ಬಂದುಬಿಡ್ತು, ಬಂದೇ ಬಿಡ್ತು. ನನ್ನ ಫೋಕಸ್ ಅಲ್ಲಿಲ್ಲ, ನನ್ನ ಫೋಕಸ್ ನನ್ನ ಮೇಲೆ ಮಾಡ್ಕೊಂಡು ಬಿಟ್ಟಿದ್ದೀನಿ. That's unfortunate. <laughs> ಆದರೂ you see this, you see this, train ಬಂದ್ಬಿಟ್ಟು ನಿಂತೋಯ್ತು. ಯಾಕಂದ್ರೆ ಆ ಇನ್ನೊಂದು ಹೋಯ್ತಲ್ಲ ಟ್ರೈನ್ ಮುಂಚೆ, ಅದು ಇನ್ನೂ ಖಾಲಿ ಮಾಡಿಲ್ಲ ಸ್ಟೇಷನ್, ಹಿಂದೆ ಬಂದು ಪೋಣಿಸ್ಕೊಂಬಿಟ್ಟ ಅವನು. ಅದಕ್ಕೆಲ್ಲ ಸ್ವಲ್ಪ ಹೊತ್ತು ಕಾಯ್ತಾವನೆ, ಫಾಸ್ಟಾಗಿ ಬಂದುಬಿಟ್ಟೆ ಅವನೇ. ಆಯಿತಾ? ಕಾಯ್ತಾವನೆ ಕಾಯ್ತಾವ, ನಾನು ಯಾವಾಗ ಅವನು ಬರ್ತಾನೆ, ನನ್ನ ಫುಟೇಜ್ ಯಾವಾಗ ಮಾಡೋದು, ಆಯಿತಾ? This is basically ನಮ್ಮ MG road ಹೇಳ್ತೀವಲ್ಲ, ಆ ಜಾಗದಲ್ಲಿ ಹೋಗ್ಬಿಟ್ರು ಮಾಡ್ಕೊಂಡು ಬಿಟ್ಟಿದ್ದೀನಿ. ಊಟಕ್ಕೆ ಏನು ಮಾಡ್ತೀನಿ ಗೊತ್ತಿಲ್ಲ, ಎಲ್ಲ ಕಾಸ್ಟ್ಲಿ ಇದೆ ಇಲ್ಲಿ. ಖಾವೋಸಾನ್ ರೋಡಲ್ಲಿ ಮಾಡ್ಕೊಂಡ್ಬಿಟ್ಟಿದ್ರೆ ಅಯ್ಯೋ 100 ರೂಪಾಯಿಗೆಲ್ಲ ಚಿತ್ರಾನ್ನ ತಿಂದುಬಿಡ್ತಿದ್ದೆ, 1 kg ತಿಂದುಬಿಡ್ತದೆ, ಅಷ್ಟು ಇರ್ತಿತ್ತು. ಬಂದ್ಬಿಟ್ಟಿದ್ದೀನಿ, whatever. So let us see. So ಇಲ್ಲಿ ನೋಡಿ, ಇನ್ನು ನಡ್ಕೊಂಡು I am just walking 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 walking. ಎಲ್ಲಿ ನೋಡಿ ಕ್ರೌಡ್ ನೋಡಿ ಸ್ವಾಮಿ, ನೀರು ಎರಚ್ಕೊಂಡು ಆಟ ಆಡ್ಕೊಂಡು. This is life ಯಾರ್, ಚಿಲ್ಯಾಕ್ಸ್ ಅನ್ಸಲ್ವ ನಿಮಗೆ? ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಹಾಂ, ನಿಮ್ಗೆ ಇನ್ನೂ ಎಷ್ಟೊಂದಿದೆ, 3-4 ಫುಟೇಜ್ ಮಿಸ್ ಮಾಡಿಬಿಟ್ಟಿದ್ದೀನಿ ತೋರಿಸೋದು, ಅಂದರೆ ಫುಲ್ ಎಡಿಟ್ ಮಾಡೋದು ತೋರಿಸ್ತೀನಿ. ಅಲ್ಲಿವರೆಗೆ stay safe, stay healthy, stay alive. ಬರಲಾ?